ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ 2 ದಿನಗಳಲ್ಲಿ ಒಂದು ಸಿಹಿ ಸುದ್ದಿ ಸಿಗಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಏನಿದೆ ಇದು ಇಂಪಾರ್ಟೆಂಟ್ ಆಗಿರುವಂಥ news, ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಗಲಿದೆ ಮತ್ತು ಯಾವೆಲ್ಲ ಮಾಹಿತಿ ಬರ್ತಾ ಇದೆ ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಮೊಟ್ಟ ಮೊದಲನೇದಾಗಿ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗವನ್ನು ಆಲ್ರೆಡಿ ಸಚಿವ ಸಂಪುಟದಲ್ಲಿ ಘೋಷಣೆಯನ್ನು ಮಾಡಿ ಮೊನ್ನೆ ತಾನೇ CM ಸಿದ್ದರಾಮಯ್ಯನವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು, ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಅರಮನೆ ಮೈದಾನದ ಒಂದು ಗ್ರೌಂಡ್ನಲ್ಲಿ. ಸೊ ಎಲ್ಲರೂ ಕೂಡ ಭಾಗವಹಿಸಿರುವಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅದಾದ ನಂತರ ಅದೇ ದಿನ ಮಧ್ಯಾಹ್ನ ಕರ್ನಾಟಕ ಆರ್ಥಿಕ ಇಲಾಖೆಯ ಕಡೆಯಿಂದ ಅಧಿಕೃತವಾಗಿರುವಂಥ ಆದೇಶವನ್ನು ಹೊರಡಿಸಲಾಗುತ್ತೆ. 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಿಮ್ಮ ಒಂದು ಕರೆಂಟ್ ಪೇ ಸ್ಕೇಲ್ಗೆ ಒಂದು ಅಪ್ಡೇಟೆಡ್ ಪೇ ಸ್ಕೇಲ್ ಎಷ್ಟಾಗುತ್ತೆ ಅಂತ ಸುಮಾರು 48 ಪುಟಗಳ ಒಂದು ವಿಸ್ತೃತವಾಗಿರುವಂತಹ ವರದಿಯನ್ನು, 48 ಪೇಜಸ್ಗಳ ಒಂದು ವರದಿಯನ್ನು ಕರ್ನಾಟಕದ ಆರ್ಥಿಕ ಇಲಾಖೆಯ ಕಡೆಯಿಂದ ರಿಲೀಸ್ ಮಾಡಲಾಗುತ್ತೆ. ಸೊ ಆ ಎಲ್ಲ ವಿಷಯಗಳು ನಮ್ಗೆ ಗೊತ್ತಿರುವಂಥದ್ದು. ಅದರಲ್ಲಿ ಪ್ರತಿಯೊಂದು ಬೇಸಿಕ್ಗೆ ತಕ್ಕಂತೆ ಪರಿಷ್ಕರಣೆ ಆದ ನಂತರ ಎಷ್ಟು ಸಂಬಳ ಆಗೋದು ಅನ್ನೋದನ್ನು ಕಂಪ್ಲೀಟಾಗಿ ಮ್ಯಾಪ್ ಮಾಡಿ ನೀಡಲಾಗಿದೆ. 17,000ದಿಂದ ಹಿಡಿದು 1,50,000ದವರೆಗೂ ಕೂಡ ಯಾವ ಒಂದು ಹೈಯೆಸ್ಟ್ ಬೇಸಿಕ್ಗಳಿದೆ ಅಲ್ಲಿವರೆಗೂ ಕೂಡ ಅವುಗಳ ಒಂದು ಪರಿಷ್ಕೃತ ವೇತನ ಎಷ್ಟಾಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವಾಗ ರಾಜ್ಯ ಸರ್ಕಾರಿ ನೌಕರರಿಗೆ 2 ದಿನಗಳಲ್ಲಿ ಸಿಹಿ ಸುದ್ದಿ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಏನಿದೆ 2 ದಿನಗಳಲ್ಲಿ ಸಿಹಿ ಸುದ್ದಿ? ಇನ್ನೊಂದು ಸರ್ಕಾರಿ ನೌಕರಿಗೆ ಕಾಡ್ತಾ ಇರುವಂಥ ಪ್ರಶ್ನೆ ಏನು, ಪರಿಷ್ಕೃತ ಆದೇಶ ಇದೆ ಆರ್ಥಿಕ ಇಲಾಖೆಯ ಕಡೆಯಿಂದ ರಿಲೀಸ್ ಮಾಡಿರುವಂಥದ್ದು, ಅದರಲ್ಲಿ ಎಲ್ಲ ಮಾಹಿತಿಯನ್ನು ನೀಡಲಾಗಿದೆ ಹೊರತುಪಡಿಸಿ ತುಟ್ಟಿ ಭತ್ಯೆ ಎಷ್ಟಾಗುತ್ತೆ ಅಂದರೆ 31% ತುಟ್ಟಿ ಭತ್ಯೆಯನ್ನು ಆಲ್ರೆಡಿ ಮೆರ್ಜ್ ಮಾಡಲಾಗಿದೆ ಬೇಸಿಕ್ನೊಂದಿಗೆ, 27.5% ಫಿಟ್ಮೆಂಟನ್ನು ನೀಡಲಾಗಿದೆ. ಹಾಗಾದರೆ ಇವೆರಡು ಆದಮೇಲೆ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನು ಝೀರೋ ಮಾಡಲಾಗೋದಾ ಅಥವಾ ಏನು ಬಾಕಿ ಉಳಿದಿರುವಂಥ ತುಟ್ಟಿ ಭತ್ಯೆ ಇದೆ 13.5% ಅಲ್ಲಿಂದನೇ ಒಂದು ಸರ್ಕಾರ ಕಂಟಿನ್ಯೂ ಮಾಡುತ್ತೆ ಅನ್ನೋದು ಮೊಟ್ಟ ಮೊದಲನೇ ಪ್ರಶ್ನೆಯಾಗಿದೆ. ಅದಾದಮೇಲೆ ಏನು 10% ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡ್ತೀವಿ ಅಂತ 7ನೇ ವೇತನ ಆಯೋಗದ ವರದಿಯಲ್ಲಿ ನೀಡಲಾಗಿತ್ತು. ರಾಜ್ಯದಲ್ಲಿ 70 ವರ್ಷಕ್ಕಿಂತ ಅಧಿಕ ವಯಸ್ಸು ಹೊಂದಿರುವಂಥ ಪಿಂಚಣಿದಾರರಿಗೆ 10% ಎಕ್ಸ್ಟ್ರಾ ಸಂಬಳವನ್ನು ನೀಡೋದಕ್ಕೆ ವರದಿ ಶಿಫಾರಸನ್ನು ಮಾಡಿತ್ತು. ಆ್ಯಂಡ್ CM ಸಿದ್ದರಾಮಯ್ಯನವರು ಕೂಡ ನಾವು ಸರ್ಕಾರ ಏನು ಏಳನೇ ವೇತನ ಆಯೋಗದ ವರದಿ ಬಂದಿದೆ, ಆ ಒಂದು ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತೇವೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಅಲ್ಟ್ರೇಷನ್ಸ್ಗಳನ್ನು ಮಾಡೋದಿಲ್ಲ ಅಂತ ಹೇಳಿದರು. ಆ್ಯಂಡ್ ಯಥಾವತ್ತಾಗಿ ಜಾರಿ ಮಾಡಿದ್ದೇ ಆದಲ್ಲಿ 10% ಹೆಚ್ಚಿನ ಒಂದು ಪಿಂಚಣಿಯನ್ನು ಕೂಡ ಆ ಒಂದು ಆದೇಶದಲ್ಲಿ ಯಾಕೆ ಮೆನ್ಷನ್ ಮಾಡಿಲ್ಲ ಅನ್ನೋದು ಎರಡನೇ ಪ್ರಶ್ನೆ ಆಗಿದೆ. ಆ್ಯಂಡ್ ಮೂರನೇ ಪ್ರಶ್ನೆ, HRA ಬಗ್ಗೆಯೂ ಕೂಡ ಯಾವುದೇ ರೀತಿಯಾದಂಥ ಉಲ್ಲೇಖ ಮಾಡಿಲ್ಲ. ಆ್ಯಂಡ್ ಇನ್ನೊಂದು ಲಾಸ್ಟ್, ಆರ್ಥಿಕ ಸೌಲಭ್ಯದ ಬಗ್ಗೆ ಸರ್ಕಾರಿ ನೌಕರರ ವರ್ಗದಲ್ಲಿ ಗೊಂದಲ ಇರುವಂಥದ್ದು. ಆಗಸ್ಟ್ ತಿಂಗಳಲ್ಲಿ ಏಳನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯಗಳು ಒಂದು ಆರ್ಡರ್ನ ಪ್ರಕಾರ ಬರಬೇಕಾಗಿರುವಂಥದ್ದು ಸರ್ಕಾರದ ಘೋಷಣೆಯ ಪ್ರಕಾರ. ಆದರೆ HRMS ತಂತ್ರಾಂಶದಲ್ಲಿ ಎಲ್ಲ ಒಂದು ಮ್ಯಾಪಿಂಗ್ಸ್ಗಳನ್ನು ಇನ್ನೂ ಕೂಡ ಮಾಡಲಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಆ ಒಂದು ಮ್ಯಾಪಿಂಗ್ಸ್ಗೆ ಸಂಬಂಧಿಸಿದಂತೆ ಮತ್ತು DA HRAಗೆ ಸಂಬಂಧಿಸಿದಂತೆ ನೌಕರರಿಗೆ 2 ದಿನಗಳಲ್ಲಿ ಸಿಹಿ ಸುದ್ದಿ ಸಿಗಲಿದೆ ಅಂತ ಕೂಡ ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಸುದ್ದಿ ಬರ್ತಾ ಇರುವಂಥದ್ದು. ಸೊ ಏನಿದೆ ಸಂಪೂರ್ಣವಾಗಿರುವಂಥ ಮಾಹಿತಿ, CS Shadakshari ಅವರು ಏನು ಹೇಳಿದ್ದಾರೆ, ಆರ್ಥಿಕ ಸೌಲಭ್ಯ ಆಗಸ್ಟ್ ತಿಂಗಳಲ್ಲಿಯೇ ಸಿಗುತ್ತಾ ಅಥವಾ ಇಲ್ಲ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಸೆವೆಂತ್ ಪೇ ಕಮಿಷನ್, ರಾಜ್ಯ ಸರ್ಕಾರಿ ನೌಕರರಿಗೆ 2 ದಿನಗಳಲ್ಲಿ ಸಿಹಿ ಸುದ್ದಿ. ಕರ್ನಾಟಕ ಕಾಂಗ್ರೆಸ್ ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಯಂತೆ ಕೆ ಸುಧಾಕರ್ ಅವರ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗದ ವರದಿ ಶಿಫಾರಸು ಜಾರಿಗೊಳಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ಜುಲೈ 15ರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಏಳನೇ ವೇತನ ಆಯೋಗದ ವರದಿ ಜಾರಿಗೆ ಅನುಮೋದನೆ ನೀಡಲಾಗಿತ್ತು. ನೌಕರರ ವೇತನ ಮತ್ತು ಪಿಂಚಣಿ ಏರಿಕೆ ಕುರಿತು ಈಗಾಗಲೇ ಹಣಕಾಸು ಇಲಾಖೆ ಮಾಹಿತಿಯನ್ನು ನೀಡಿದೆ. ಇನ್ನು ಎಲ್ ಅತೀಕ್, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ, ಆರ್ಥಿಕ ಇಲಾಖೆ ತಮ್ಮ ಆದೇಶದಲ್ಲಿ ದಿನಾಂಕ 1/7/2022ರಲ್ಲಿದ್ದಂತೆ ಮೂಲ ವೇತನ ದಿನಾಂಕ 1/7/2022ರಲ್ಲಿದ್ದಂಥ ಬೆಲೆ ಸೂಚ್ಯಂಕದ ಹಂತ 361.704ಗೆ ಸಂವಾದಿಯಾಗಿ ಲಭ್ಯವಿರುವಂತಹ 31% ತುಟ್ಟಿ ಭತ್ಯೆ, ದಿನಾಂಕ 1/7/2022ರಲ್ಲಿ ಲಭ್ಯವಿದ್ದ ಮೂಲ ವೇತನದ ಮೇಲೆ 27.50%ರಷ್ಟು ಫಿಟ್ಮೆಂಟ್ ಸೌಲಭ್ಯ ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರುವ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಪಡಿಸಲಾಗುವುದು ಎಂದು ತಮ್ಮ ಒಂದು ಆದೇಶದಲ್ಲಿ ತಿಳಿಸಿರುವಂಥದ್ದು ಆರ್ಥಿಕ ಇಲಾಖೆ. ಸೊ ಇದಾದ ಮೇಲೆ ನೆಕ್ಸ್ಟ್, ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಆರ್ಥಿಕ ಸೌಲಭ್ಯವು 1ನೇ ಆಗಸ್ಟ್ 2024ರಿಂದ ಪ್ರಾಪ್ತವಾಗತಕ್ಕದ್ದು ಎಂದು ಆದೇಶದಲ್ಲಿ ತಿಳಿಸಲಾಗಿತ್ತು. ನೋಡಿ, 1ನೇ ಆಗಸ್ಟ್ 2024ರಿಂದಲೇ ಈ ಒಂದು ಆರ್ಥಿಕ ಸೌಲಭ್ಯ ನೌಕರರಿಗೆ ಪ್ರಾಪ್ತವಾಗತಕ್ಕದ್ದು ಅಂತ ಆದೇಶದಲ್ಲಿ ಆಲ್ರೆಡಿ ತಿಳಿಸಲಾಗಿದೆ. ಆದರೆ ಸರ್ಕಾರಿ ನೌಕರರು HRMSನಲ್ಲಿ ಈ ಕುರಿತು ಮಾಹಿತಿ ಅಪ್ಲೋಡ್ ಆಗಿಲ್ಲ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕುತ್ತಿದ್ದರು. ಈಗ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿಯನ್ನು ನೀಡಿದೆ ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡ್ತಾ ಇದ್ದೀರಾ ಸಿಹಿ ಸುದ್ದಿ ಏನು ಅಂತ. ಸೊ ಅದನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ, ಯಾವ ರೀತಿಯಾದಂಥ ಸಿಹಿ ಸುದ್ದಿ ಇದೆ ಅಂತ ಕೂಡ ಇಲ್ಲಿ ಮಾಹಿತಿ ಬರ್ತಾ ಇರುವಂಥದ್ದು ನಾವು ನೋಡೋಣ. ಸೊ ಮೊಟ್ಟ ಮೊದಲನೇದಾಗಿ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸರ್ಕಾರಿ ನೌಕರರಿಗೆ ಸದ್ಯ ಸರ್ಕಾರಿ ನೌಕರರ ಸಾಮಾಜಿಕ ಜಾಲತಾಣದ ಗ್ರೂಪ್ಗಳಲ್ಲಿ ಈಗಾಗಲೇ ರಾಜ್ಯ ಏಳನೇ ವೇತನ ಆಯೋಗದ ಫಿಟ್ಮೆಂಟ್ ಸೌಲಭ್ಯ ಆದೇಶವನ್ನು ಸರ್ಕಾರ ಹೊರಡಿಸಿದೆ. DA ಮತ್ತು HRA ಹಾಗೂ ಇತರೆ ಭತ್ಯೆಗಳ ಆದೇಶವನ್ನು ಇನ್ನೆರಡು ದಿನಗಳಲ್ಲಿ ಲಭ್ಯ ಆಗಲಿದೆ. ಈಗಾಗಲೇ ಫಿಟ್ಮೆಂಟ್ ಮಾಹಿತಿಗಳು HRMSನಲ್ಲಿ ಅಪ್ಲೋಡ್ ಮಾಡುವ ಕಾರ್ಯ ಆಗಿದೆ ಎಂದು ಮಾಹಿತಿ ನೀಡಲಾಗಿದೆ. ನೋಡಿ, HRMSನಲ್ಲಿ ಫಿಟ್ಮೆಂಟ್ ಕಾರ್ಯ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಸರ್ಕಾರಿ ನೌಕರರಿಗೆ ಆಗಸ್ಟ್ ತಿಂಗಳಲ್ಲಿಯೇ ಆರ್ಥಿಕ ಸೌಲಭ್ಯ ಸಿಗಬಹುದು. ಏನಕ್ಕಂದರೆ HRMSನಲ್ಲಿ ಮ್ಯಾಪಿಂಗ್ ಮಾಡಿದರೆ ಒಂದು ಸಂಬಳ ಆಗಸ್ಟ್ ತಿಂಗಳಲ್ಲಿಯೇ ಏನೋ ಒಂದು ಪರಿಷ್ಕೃತ ಸಂಬಳ ಇದೆ, ಅದು ಸರ್ಕಾರಿ ನೌಕರಿಗೆ ಸಿಗುತ್ತೆ. ಸೊ ಬೇಸಿಕಲಿ ಇಲ್ಲಿ ಸರ್ಕಾರಿ ನೌಕರರು ಇಷ್ಟು ದಿನಗಳಿಂದ ಹೇಳ್ತಾ ಇದ್ರು, ಏನು ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ರು, ರಾಜ್ಯ ಸರ್ಕಾರಿ ನೌಕರರಿಗೆ HRMSನಲ್ಲಿ ತಂತ್ರಾಂಶದಲ್ಲಿ ಏನು ಮ್ಯಾಪಿಂಗ್ ಇದೆ ಅದು ಆಗಿಲ್ಲ, ಹಾಗಾಗಿ ಒಂದು ಆರ್ಥಿಕ ಸೌಲಭ್ಯ ಆಲ್ರೆಡಿ ಏಳನೇ ವೇತನ ಆಯೋಗ 2-3 ವರ್ಷಗಳಿಂದ ಡಿಲೇ ಆಗಿರುವಂಥದ್ದು, ಒಂದು ಹೆಚ್ಚಿನ ಒಂದು ಸಂಬಳ, ಬಹುಭಾಗ ಸಂಬಳ ಸರ್ಕಾರಿ ನೌಕರಿಗೆ ಲಾಸ್ ಆಗಿರುವಂಥದ್ದು ಕೂಡ ನಮ್ಗೆ ಗೊತ್ತಿದೆ. ಏನಕ್ಕಂದರೆ ಇದನ್ನು ಕಾಲ್ಪನಿಕವಾಗಿ 1/7/2022ರಿಂದ ಅನ್ವಯ ಮಾಡಿದ್ದಾರೆ. ಆದರೆ ಫ್ಯಾಕ್ಚುಲಿ ನಾವು ನೋಡೋದಾದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಇದರಿಂದ ತುಂಬಾ ನಷ್ಟವಾಗಿರುವಂಥದ್ದೇ ಹೊರತು ದೊಡ್ಡ ಲಾಭ ಆಗಿಲ್ಲ ಅಂತಲೇ ಹೇಳ್ತೀವಿ. ಏನಕ್ಕಂದರೆ ಹಿಂದಿನಿಂದ ಇದನ್ನು ಅಪ್ಲೈ ಮಾಡಿದರೆ ಹೆಚ್ಚಿನ ಒಂದು ಭತ್ಯೆಗಳು ಸರ್ಕಾರಿ ನೌಕರರಿಗೆ ಒಂದು ಲಂಸಮ್ ಅಮೌಂಟು ಅರಿಯರ್ಸ್ ರೂಪದಲ್ಲಿ ಬರ್ತಾಯಿತ್ತು. ಬಟ್ ಎಸ್, ಅದು ಆಗಲಿಲ್ಲ, ನೋ ವರೀಸ್. ಆದರೆ ಏನು ಏಳನೇ ವೇತನ ಆಯೋಗ ಇದೆ, ಇದು ಅಟ್ಲೀಸ್ಟ್ ಏನು ಆಗಸ್ಟ್ ತಿಂಗಳಲ್ಲಾದರೂ ಕೂಡ ಸರ್ಕಾರಿ ನೌಕರರಿಗೆ ಹೆಚ್ಚಿನ ಒಂದು ಸಂಬಳ ತಮ್ಮ ಒಂದು ಅಕೌಂಟ್ಗೆ ಬರುತ್ತೆ, ಪರಿಷ್ಕೃತ ವೇತನದ ಅಡಿಯಲ್ಲಿ ಸರ್ಕಾರಿ ನೌಕರರು ಸಂಬಳ ಪಡಿತಾರೆ ಅನ್ನೋ ಒಂದು ವಿಶ್ವಾಸ ಇತ್ತು. ಆ ಒಂದು ವಿಶ್ವಾಸ ಕೂಡ ಹುಸಿ ಆಗುವಂಥ ಒಂದು ಟೈಮಿಗೂ ಕೂಡ ಬಂದಿತ್ತು. ಏನಕ್ಕಂದರೆ ಮಿಡಲಲ್ಲಿ ನಾವೆಲ್ಲ ಕೇಳಿದ್ವಿ, HRMS ತಂತ್ರಾಂಶದಲ್ಲಿ ಇನ್ನೂ ಕೂಡ ಅಪ್ಡೇಷನ್ಸ್ಗಳನ್ನು ಮಾಡಿಲ್ಲ, ಹಾಗಾಗಿ DDO ಅಧಿಕಾರಿಗಳೇನಿರ್ತಾರೆ, ಸಂಬಳ ಬಟವಾಡೆ ಅಧಿಕಾರಿಗಳೇನಿರ್ತಾರೆ, ಅವರಿಗೆ ಇನ್ನೂ ಕೂಡ ಹೆಚ್ಚಿನ ಸಮಯಾವಕಾಶ ಬೇಕಾಗಬಹುದು. ಏನು ಮ್ಯಾಪಿಂಗ್ಸ್ಗಳಿರುತ್ತೆ ಅಂದರೆ ಒಬ್ಬ ಸರ್ಕಾರಿ ನೌಕರರ ಎಲ್ಲರ ಒಂದು ಬೇಸಿಕ್ ಕೂಡ ಸೇಮ್ ಇರಲ್ಲ, ಎಲ್ಲರ ಭತ್ಯೆಗಳು ಎಲ್ಲವೂ ಕೂಡ ಸೇಮ್ ಇರಲ್ಲ. ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರುವಂಥವರಿಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ 1,000 1,500 ರೂಪಾಯಿ ಹೆಚ್ಚಳ ಮಾಡಲಾಗಿರುತ್ತೆ. ಅದೇ ರೀತಿಯಾಗಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಆಗಿರುವಂಥ ಒಂದು ಸರ್ಕಾರಿ ನೌಕರರಿಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಭತ್ಯೆಗಳನ್ನು ಕೂಡ ನೀಡಲಾಗ್ತಾ ಇರುತ್ತೆ. ಸೊ ಎಲ್ಲ ಒಂದು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಅವರವರ ಬೇಸಿಕ್ಗೆ ತಕ್ಕಂತೆ ವೇತನ ಪರಿಷ್ಕರಣೆಯನ್ನು ಮಾಡಬೇಕಾಗುತ್ತೆ. ಅದೆಲ್ಲವೂ ಕೂಡ HRMS ತಂತ್ರಾಂಶದಲ್ಲಿ ಯಾವುದೇ ರೀತಿಯಾದಂತಹ ಎರರ್ಸ್ಗಳಿಲ್ಲದೆ, ಯಾವುದೇ ರೀತಿಯಾದಂಥ ತಪ್ಪು ತಡೆಗಳಿಲ್ಲದಂತೆ ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಒಂದು ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಕಾರ್ಯಕ್ಕಾಗಿ DDO ಅಧಿಕಾರಿಗಳಿಗೆ ಮತ್ತು ಇಲಾಖೆಗೆ ಇನ್ನೂ ಕೂಡ ಸಮಯಾವಕಾಶ ಬೇಕಾಗ್ಬೋದು. ಇನ್ನೂ ಮ್ಯಾಪಿಂಗ್ಸ್ ಆಗಿಲ್ಲ ಅನ್ನೋ ಒಂದು ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಹಬ್ತಾ ಇತ್ತು. ಬಟ್ ಇವಾಗ ಬರ್ತಾ ಇರುವಂಥ ನ್ಯೂಸ್ನ ಪ್ರಕಾರ ಏನು HRMS ತಂತ್ರಾಂಶದಲ್ಲಿ ಮಾಡಬೇಕಾಗಿರುವಂಥ ಮ್ಯಾಪಿಂಗ್ ಇದೆ, ಅದನ್ನು ಸರ್ಕಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೇನೆ DA ಮತ್ತು HRA ಬಗ್ಗೆ ಏನು ಸರ್ಕಾರಿ ನೌಕರರಿಗೆ ಗೊಂದಲ ಇದೆ, ಏಳನೇ ವೇತನ ಆಯೋಗದ ಅಡಿಯಲ್ಲಿ ಪರಿಷ್ಕೃತ DA ಮತ್ತು HRA ಎಷ್ಟು ಬರುತ್ತದೆ ಅನ್ನೋ ಒಂದು ವಿಷಯ ಎಲ್ಲರಿಗೂ ಕೂಡ ಗೊಂದಲಕ್ಕೆ ದೂಡುಕಿರುವಂಥದ್ದು. ಹಾಗಾದರೆ ಎಷ್ಟು ಬರುತ್ತದೆ ಅನ್ನೋದನ್ನು ಆರ್ಥಿಕ ಇಲಾಖೆಯ ಕಡೆಯಿಂದಲೇ ಒಂದು ಅಧಿಕೃತವಾಗಿರುವಂಥ ಆದೇಶದ ಮೂಲಕ ಸರ್ಕಾರಿ ನೌಕರರ ಒಂದು ಡೌಟನ್ನು ಸರಿಪಡಿಸಲಾಗುವುದು ಅಂತ ಕೂಡ ಇಲ್ಲಿ ಷಡಕ್ಷರಿ ಅವರು ಹೇಳಿದ್ದಾರೆ ಅಂತ ಒಂದು ಮೀಡಿಯಾದಲ್ಲಿ ಬರ್ತಾ ಇರುವಂಥದ್ದು. ಆ್ಯಂಡ್ ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು, ಕರ್ನಾಟಕ ಸರ್ಕಾರ ಏಳನೇ ವೇತನ ಆಯೋಗದ ಶಿಫಾರಸು ಅಂಗೀಕಾರ ಮಾಡಿ ಅಧಿಕೃತ ಆದೇಶ ಹೊರಡಿಸಿದಾಗ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಸಂಬಂಧಿತ ಭತ್ಯೆಗಳಾದ ಮನೆ ಬಾಡಿಗೆ ಭತ್ಯೆ, ನಗರ ಪರಿಹಾರ ಭತ್ಯೆ, ವೈದ್ಯಕೀಯ ಭತ್ಯೆ ಪರಿಷ್ಕರಣೆಯ ಶಿಫಾರಸು ಮತ್ತು ಪರಿಷ್ಕೃತ ವೇತನ ಹಾಗೂ ಪರಿಷ್ಕೃತ ಪಿಂಚಣಿಯಲ್ಲಿ ತುಟ್ಟಿ ಭತ್ಯೆ ಲೆಕ್ಕಾಚಾರ ಮಾಡಲು ಶಿಫಾರಸು ಮಾಡಲಾದ ಪರಿಷ್ಕೃತ ಸೂತ್ರಕ್ಕೆ ಸಂಬಂಧಿಸಿದ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ ಎಂದು ಹೇಳಿತ್ತು. ಪ್ರಸ್ತುತ ಚಾಲ್ತಿಯಲ್ಲಿರುವ ಪ್ರಭಾರ ಭತ್ಯೆ ಮಂಜೂರಾತಿ ಪ್ರಸ್ತುತ ದರಗಳು ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಮುಂದುವರಿಯುತ್ತವೆ ಎಂದು ಆದೇಶದಲ್ಲಿ ಸ್ಪಷ್ಟಪಡಿಸಿತ್ತು. ಈಗ ತುಟ್ಟಿ ಭತ್ಯೆ HRA ಕುರಿತು ಸರ್ಕಾರದಿಂದ ಅಧಿಕೃತ ಆದೇಶ ಪ್ರಕಟವಾಗಬೇಕಾಗಿದೆ ಅಂತ ಹೇಳುತ್ತಿದ್ದಾರೆ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ, ಮಾರ್ಚ್ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿ ನೀಡಿದ ರಾಜ್ಯ ಏಳನೇ ವೇತನ ಆಯೋಗ ತನ್ನ 558 ಪುಟಗಳ ಸಂಪುಟವೊಂದರ ವರದಿಯಲ್ಲಿ DA ಹೆಚ್ಚಳದ ಲೆಕ್ಕಾಚಾರ ಕುರಿತು ಸಹ ಹಲವಾರು ಅಂಶಗಳನ್ನು ಶಿಫಾರಸು ಮಾಡಿದೆ. ನಾಲ್ಕನೇ ರಾಜ್ಯ ವೇತನ ಆಯೋಗವು ಅನುಮೋದಿಸಿದಂತೆ ಪ್ರಸ್ತುತ ಇರುವ ಕೇಂದ್ರದ ಬಳಿ ರಾಜ್ಯದಲ್ಲಿ DA ಏರಿಸುವ ಪದ್ಧತಿ ಉತ್ತಮವಾಗಿದೆ. ಹೊಸ ಪದ್ಧತಿಯನ್ನು ಅಭಿವೃದ್ಧಿಪಡಿಸುವುದಕ್ಕೆ ಹೆಚ್ಚಿನ ಕಾಲ ವ್ಯಯವಾಗುವುದಲ್ಲದೆ ಹೆಚ್ಚುವರಿ ಲಾಭ ಅಥವಾ ಪ್ರಯೋಜನವಿಲ್ಲವಿರುವುದರಿಂದ ಕೇಂದ್ರ ತುಟ್ಟಿ ಭತ್ಯೆ ಸೂತ್ರ ಮತ್ತು ವಿಧಾನವನ್ನು ಮುಂದುವರಿಸಲು ಶಿಫಾರಸು ಮಾಡುತ್ತದೆ ಎಂದು ಹೇಳಿದೆ. ಅಂದರೆ ವೇತನ ಆಯೋಗ 4ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ರೀತಿ ಡಿಸೈಡ್ ಮಾಡಲಾಗಿತ್ತು ಅಂದರೆ, ಕೇಂದ್ರದಲ್ಲಿ ಯಾವ ರೀತಿಯಾದಂಥ ತುಟ್ಟಿ ಭತ್ಯೆ ನೀಡ್ತಾರೆ ಅದಕ್ಕಿಂತ 0.7572% ಈ ರೀತಿಯಾಗಿ ಅಲ್ಪ ಸ್ವಲ್ಪ ಕಡಿಮೆ ತುಟ್ಟಿ ಭತ್ಯೆಯನ್ನು ಅದೇ ಲೆಕ್ಕದಲ್ಲಿ ಅವ್ರು ಯಾವಾಗ ಇನ್ಕ್ರೀಸ್ ಮಾಡ್ತಾರೆ ಅದೇ ಟೈಮಲ್ಲಿ ಇನ್ಕ್ರೀಸ್ ಮಾಡೋದು, ಅವ್ರಿಗಿಂತ ಸ್ವಲ್ಪ ಕಡಿಮೆ ನೀಡೋದು ಅಂತ ಡಿಸೈಡ್ ಮಾಡಲಾಗಿತ್ತು. ಅದೇ ರೀತಿಯಾದಂಥ ವಿಧಾನವನ್ನು ಮುಂದುವರಿಸಲು ಇಲ್ಲಿ ಆಯೋಗ ಶಿಫಾರಸು ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀರಾ. ಸೊ ಇದಿಷ್ಟಾಗಿತ್ತು ಇವತ್ತಿನೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿ. ಸೊ ಓವರಾಲ್ ಆಗಿ ನಾವು ಹೇಳೋದಾದರೆ, ಬೇಸಿಕಲಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಏನು ರಾಜ್ಯ ಸರ್ಕಾರಿ ನೌಕರರು DA ಮತ್ತು HRA ಪ್ರಭಾರ ಭತ್ಯೆ ಮತ್ತು ಏನು ಮೆಡಿಕಲ್ ಅಲವೆನ್ಸಸ್ ಇದೆ, ಇವುಗಳಿಗಾಗಿ ಇವುಗಳ ಒಂದು ಅಫಿಷಿಯಲ್ ಆಗಿರುವಂತಹ ಆರ್ಡರ್ಗಾಗಿ ವೇಟ್ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೇನೆ ಪಿಂಚಣಿದಾರರು, ಸ್ಪೆಷಲಿ 70+ ಇಯರ್ಸ್ ಪಿಂಚಣಿದಾರರು ಏನಿದ್ದಾರೆ ಅವರಿಗೆ 10% ಹೆಚ್ಚಿನ ಒಂದು ಪಿಂಚಣಿಯನ್ನು ನೀಡಬೇಕಾಗಿರುವಂಥದ್ದು. ಅದ್ರ ಬಗ್ಗೆಯೂ ಕೂಡ ಒಂದು ಅಧಿಕೃತವಾಗಿರುವಂತಹ ಆದೇಶ ಆರ್ಥಿಕ ಇಲಾಖೆಯ ಕಡೆಯಿಂದ ಬರಬೇಕಾಗಿದೆ.
ಆ್ಯಂಡ್ HRMS ತಂತ್ರಾಂಶದಲ್ಲಿ ಎಲ್ಲ ಒಂದು ಮ್ಯಾಪಿಂಗ್ಸ್ಗಳನ್ನು ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದರೆ ಈ ಒಂದು ಆಗಸ್ಟ್ ತಿಂಗಳು ಆಲ್ರೆಡಿ ಮುಗಿತಾ ಬರ್ತಾ ಇರುವಂಥದ್ದು. ಈ ಒಂದು ಆಗಸ್ಟ್ ತಿಂಗಳಲ್ಲಿ ಸರ್ಕಾರಿ ನೌಕರರಿಗೆ ಪರಿಷ್ಕೃತ ವೇತನಗಳು ದೊರೆಯಲಿದೆ ಅಂತ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ.